ಮಾರುತಿ ಟೆಕ್ಸ್ಟೈಲ್ಸ್ ಅಂಡ್ ಹ್ಯಾಂಡ್ಲೂಮ್ಸ್ನ ಮಾಲೀಕರಾದ ಶ್ರೀಯುತ ಬಿ ಎಸ್ ರಮಾಶಂಕರ್ ಎರಡು ದಶಕಗಳಿಂದ ಸಾಹಿತ್ಯ, ರಂಗಭೂಮಿ, ಸಿನಿಮಾ ಸೇರಿದಂತೆ ಕನ್ನಡ ಕಲಾರಂಗದಲ್ಲಿ ಅನನ್ಯ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಇವರ ಚೊಚ್ಚಲ ಕೃತಿ ಸಂವೇದನೆ ಕವನ ಸಂಕಲನಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ಕೊಡುವಂತಹ ಕೆಬಿ ರತ್ನಮ್ಮ ದತ್ತಿ ರಾಜ್ಯ ಪ್ರಶಸ್ತಿ ದೊರೆತಿದೆ. ಇವರು ರಚಿಸಿ ನಿರ್ದೇಶಿಸಿದ ನಾ ವಿವಾಂಶ್ ಚಕ್ರವರ್ತಿ. ಅಂತಾರಾಷ್ಟ್ರೀಯ ಟೆಕ್ವಾಂಡೋ ಪಟುವಾಗಿರುವ ವಿವಾಂಶ್ ಚಕ್ರವರ್ತಿ ಕಳೆದ ಹಲವು ವರ್ಷಗಳ ಸತತ ಪರಿಶ್ರಮದಿಂದ ಹಲವು ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಹಾಗೂ ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ವಿಜೇತರಾಗಿ ನಮ್ಮ ನಾಡಿನ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಎಕ್ಸ್ ಏಷ್ಯಲ್ಲಿ ಹಾಗೂ ಭಾವಾಭಿನಯದಿಂದ ಕಳೆದ ಒಂದು ದಶಕದಿಂದ ಕನ್ನಡ ಕಲಾ ರಸಿಕರನ್ನು ರಂಜಿಸುತ್ತಿದ್ದಾರೆ. ಹಾಸ್ಯ ಪಾತ್ರಗಳ ಮುಖೇನ ಹತ್ತಾರು ಚಲನಚಿತ್ರಗಳಲ್ಲಿ ಜನಮನ್ನಣೆಯನ್ನು ಗಳಿಸಿದಂತಹ ಇವರು ನಾಯಕ ನಟರಾಗಿಯೂ ಯಶಸ್ಸು ಗಳಿಸಿದ್ದಾರೆ. ರಂಗಭೂಮಿಯಲ್ಲಿಯೂ ಹಲವು ಪ್ರಯೋಗಗಳ ಭಾಗವಾಗಿರುವ ಇವರು ಸದ್ಯ ಕನ್ನಡದ ಅತ್ಯಂತ ಜನಪ್ರಿಯ ಹಾಸ್ಯ ನಟರಲ್ಲಿ ಒಬ್ಬರಾಗಿದ್ದಾರೆ. ನಾಡು, ನುಡಿ ಹಾಗೂ ಸಮಾಜದ ಬಗೆಗಿನ ಇವರ ಕಾಳಜಿ ಹಾಗೂ ಚಲನಚಿತ್ರ ಕ್ಷೇತ್ರದಲ್ಲಿ ಇವರ ಅಪೂರ್ವ ಸಾಧನೆಯನ್ನು ಗುರುತಿಸಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ವಿಕೆ ಪ್ರೊಡಕ್ಷನ್ಸ್ ವತಿಯಿಂದ ನೀಡುತ್ತಿರುವಂತಹ
ಎಲ್ಲರೂ ಹೇಳಿದ್ದೀವಿ. ಇನ್ನೊಂದು ವಿಟಿ ಬೇಕಾ? ಇನ್ನೊಂದು ವಿಟಿ ಅವಶ್ಯಕತೆನೇ ಇಲ್ಲ. ಅವ್ರ ಲೈಫ್ ಜರ್ನಿನೇ ಒಂದು ವಿಟಿ. ದಯವಿಟ್ಟು. ಗೋಡಂಬೆ ಇನ್ನ ಯೂಟ್ಯೂಬ್ ಅಲ್ಲಿ ರಿಲೀಸ್ ಆಗಿಲ್ಲ. ರಿಲೀಸ್ ಆಗೋದಿಕ್ಕೆ ಕಾಯ್ತಾ ಇರೋಣ. ಮೊದಲನೇ ದಿನನೇ ಒನ್ ಮಿಲಿಯನ್ ವ್ಯೂಸ್ ಬರ್ಲಿ ಅವರಿಗೆ ಅಂತ ಇಸ್ಬೇಕು. Ten million, okay.
ಧನ್ಯವಾದಗಳು. ಮುಂದಿನ ಅವಾರ್ಡ್ ಬೆಸ್ಟ್ ಆಕ್ಟ್ರೆಸ್. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಯಾವುದೇ ಟೈಮಿಗಾದ್ರೂ ನನಗೆ ಪಿಜ್ಜಾ ಕೊಟ್ರೆ ನಾನು ತಿನ್ನ. ದಯಾನಂದ್ ಅಂತ ಇವ್ರ ಹೆಸರು. ಅವರು ಎಂ ಕೆ ಮಾರ್ಟ್ ಅಲ್ಲ, ಅವ್ರು. ಆ ಸಿನಿಮಾದಲ್ಲಿ ಆಕ್ಟ್ ಮಾಡಿದಂತವ್ರು ತಗೊಂತಾ ಇದ್ದಾರೆ ಅವಾರ್ಡ್ನ. ಪಾತ್ರವನ್ನು ಮಾಡಿದ್ದಾರೆ.
ಮುಂದಿನ category concept based short film goes to ಮುಂದಿನ category best album song Hey Ladki award goes to Prahlad Acharya.
Actually ಇವಾಗ ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ, ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ಗಳನ್ನ ಈ ತರ ಒಂದು ಆರ್ಗನೈಸ್ ಮಾಡಿ ಆ, ಹಲವಾರು ಪ್ರತಿಭೆಗಳು ಪಡುವಂತ ಶ್ರಮಕ್ಕೆ ಗುರುತಿಸುವಂತ ಒಂದು ವೇದಿಕೆ ಇಲ್ಲಿ ಸೃಷ್ಟಿಯಾಗಿದೆ. ಆ, ಅಷ್ಟೇ ಅದಕ್ಕೆ ಗೌರವ ಕೊಡೋ ರೀತಿ ಶಾರ್ಟ್ ಫಿಲ್ಮ್ಗಳು ಅಷ್ಟೇ ನೀವೆಲ್ಲರೂ ಶ್ರಮ ಹಾಕಿ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಮತ್ತೆ ನಾನು ಇಲ್ಲಿ ನನ್ನ ದಿನಗಳನ್ನ ಜ್ಞಾಪಿಸ್ಕೋಬೇಕು ಅಂತ ಅಂದ್ರೆ, ಆ, ನಾನು ಒಂದು ಶಾರ್ಟ್ ಫಿಲ್ಮ್ ಇಂದಾನೆ ನಂದು ಜರ್ನಿ ಸ್ಟಾರ್ಟ್ ಆಗಿದ್ದು, ಫಾತಿಮಾ ಅಂತ. ಆ, ಎಷ್ಟು ಹಾರಿಬಲ್ ಕಾಮಿಡಿ ಆಗ್ಬಿಟ್ಟಿತ್ತು ಅದು ಫುಲ್ಲು. ಹಂಗೆ ಮಿಸ್ಟೇಕ್ಸ್ಗಳನ್ನ ಕಲ್ತ್ಕೊಂಡು ಕಲ್ತ್ಕೊಂಡು, ಅಂದ್ರೆ ಕ್ಯಾರೆಕ್ಟರೈಸೇಷನ್ ಅಂದ್ರೆ ಏನು, ಒಂದು ಚಿತ್ರಕಥೆ ಅಂದ್ರೆ ಏನು, ಸಂಭಾಷಣೆ ಇಂಪಾರ್ಟೆನ್ಸ್, ಸುಮ್ಮನೆ ಏನೋ ಸಂಭಾಷಣೆಗೋಸ್ಕರ ಸೀನ್ ಬರೆಯೋದಲ್ಲ, ಆ ಪಾತ್ರಕ್ಕೆ ತೂಕವಾದಂತ ಪದಗಳು ಹೇಗ್ ಜೋಡಿಸೋದು, ಈ ರೀತಿ ಎಲ್ಲ ಹಿಂಗೆ ಮಿಸ್ಟೇಕ್ಸ್ಗಳು ಮಾಡ್ತಾ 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 ಕಲ್ತ್ಕೊಂಡ್ ಬಂದಿದ್ದು. ಬಟ್ ಇವತ್ತು ನಿಮ್ಗೆ ಟೆಕ್ನಾಲಜಿನೂ ಅಷ್ಟೇ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದೆ. ಸೊ ಅದಕ್ಕೆ ನೀವೆಲ್ಲರೂ ಆಲ್ರೆಡಿ ಥ್ಯಾಂಕಿಂಗ್ ಆಗಿರ್ಬೇಕು. ಮತ್ತೆ ಅದ್ರ ಜೊತೆ ಇಲ್ಲಿ ಇಷ್ಟೊಂದ್ ಜನ ಆ, ಎಲ್ಲ ಪ್ರತಿಭೆಗಳಿದ್ದೀರಾ. ಸ್ವಲ್ಪ ಸೌಂಡ್ ಕಡಿಮೆ ಮಾಡ್ಬಿಡಿ ಬಾಸ್, ಮ್ಯೂಟೇ ಮಾಡ್ಬಿಡಿ ಪರವಾಗಿಲ್ಲ. ಹಾ, thanks. So ಅದೇನೋ ಬ್ಯಾಕ್ಗ್ರೌಂಡ್ ಸ್ಕೋರ್ ಹೋದಂಗೆ ಆಗ್ತಾ ಇತ್ತು, ಅದಕ್ಕೋಸ್ಕರ. ಸೊ ನನಗೆ ಬಹಳ ಖುಷಿ ಆಗೋದೇನು ಅಂತಂದ್ರೆ, ಆ, ಇಷ್ಟು ಶೈಕ್ಷಣಿಕವಾಗಿ ಇಷ್ಟೊಂದು ಪ್ರೆಷರ್ ಇರುವಂತ ಎಜುಕೇಶನ್ ಸಿಸ್ಟಮ್ ಮಾಡೋದ್ರ ಕಡೆ, ಸ್ಕಿಟ್ಗಳನ್ನು ಮಾಡೋದ್ರ ಕಡೆ ಹಲವಾರು ಇರೋದು ತುಂಬಾ ಮುಖ್ಯ. ಅಂದ್ರೆ ಡೆಡಿಕೇಶನ್ ಈಗ ಮ- ನಮ್ ಕನ್ನಡ ಚಿತ್ರರಂಗದಲ್ಲಾಗ್ಬೋದು, ಭಾರತೀಯ ಚಿತ್ರರಂಗದಲ್ಲಾಗ್ಬೋದು, ಮಾಡ್ತಾ ಇರೋ ಎಲ್ಲಾ ಸಿನಿಮಾನು ಡೆಡಿಕೇಶನ್ ಆಗಿ ಮಾಡ್ತಾ ಇರ್ತಾರೆ, because they think it is like a job. But determination ಯಾವಾಗ ಬರುತ್ತೆ ಅಂತಂದ್ರೆ, ಹಿಂಗೇ ಮಾಡಬೇಕು ಅನ್ನೋದು ಅನ್ನೋ ಒಂದು ಆಟಿಟ್ಯೂಡ್ ಬಂದಾಗ ಮಾತ್ರ ಡಿಟರ್ಮಿನೇಷನ್ ಬರುತ್ತೆ. ಸೊ ಡಿಟರ್ಮಿನೇಷನ್ ಯಾವಾಗ ಬರುತ್ತೆ ಅಂದ್ರೆ ಕ್ಲಾರಿಟಿ ಇದ್ದಾಗ ಬರುತ್ತೆ. ಸೊ ಹಾಗೆ ಆ, ಇವತ್ತು ನಾನೊಂದಷ್ಟು ತುಣುಕುಗಳನ್ನ ನೋಡಕ್ ಸಾಧ್ಯ ಆಯ್ತು. ಸ್ವಲ್ಪ ಲೇಟಾಗಿ ಬಂದೆ. ಆ, ಆ ತುಣುಕುಗಳಲ್ಲಿ ನೋಡಿದ್ರೇನೆ ಎಷ್ಟು ಒಂದು ಡೆಪ್ತ್ ಇದೆ ಮೇಕಿಂಗ್ ಅಲ್ಲಿ. ಎಸ್ಪೆಷಲಿ ಮಾರ್ಕ್ಸ್ ಕಾರ್ಡ್ ಅನ್ನೋದೊಂದು ತುಂಬಾ ಇಷ್ಟ ಆಯ್ತು ನನಗೆ, because ನಾನು ಅವಾಗ ಬಂದಾಗ ಅದು ಬರ್ತಾ ಇತ್ತು, ನೋಡ್ತಾ ಇದ್ದೆ. ಲೈಕ್ ಸೊ ಕ್ಯಾಂಡಿಡ್ ಆಗಿ ಕ್ಯಾಪ್ಚರ್ ಮಾಡಿ. ಮತ್ತೆ ಇನ್ನೊಂದು ಒಂದು ಸಿನಿಮಾಟೋಗ್ರಫಿನೂ, I I couldn't suddenly recall the name, but ಹಲವಾರು ಎಫರ್ಟ್ ಅಂದ್ರೆ ತುಂಬಾ ಖುಷಿ ಆಗುತ್ತೆ. Like our industry is in very safe hands ಅಂತ ಅನ್ಸುತ್ತೆ. ನಿಮಗೆ ನಿಜವಾಗ್ಲೂ I am proud of this kind of ವೇದಿಕೆಗಳು ಕೂಡ. ಯಾಕೆಂತಂದ್ರೆ ಇಂಥ ವೇದಿಕೆಗಳ ಸೃಷ್ಟಿ ಆದಾಗ ನಿಮಗೆ ಅದೊಂದು award, it may just look like an award, but ಅದಕ್ಕೊಂದು ಮರ್ಯಾದೆ ಇದೆ. ಯಾಕೆ ಅಂತಂದ್ರೆ ಅದು ನೋಡಿದಾಗೆಲ್ಲ ನಿಮಗೆ ಪ್ರೇರೇಪಣೆ ಆಗುತ್ತೆ, ಇನ್ನೊಂದೇನಾದ್ರು ಈ ತರ ತಗೊಳ್ಳೋಂತದ್ ಮಾಡ್ಬೇಕು ಅಂತ. ಸೊ ಅವಾರ್ಡ್ಗಳು ಅದಕ್ಕೋಸ್ಕರ ಮುಖ್ಯ ಆಗುತ್ತೆ ಜೀವನದಲ್ಲಿ. ಸೊ ಇಂಥ ಒಂದು ವೇದಿಕೆಯನ್ನ ನೀವು ಸೃಷ್ಟಿ ಮಾಡಿದೀರಾ, ಅಂತ ಪ್ರತಿಭೆಗಳನ್ನ ಗುರುತಿಸಿದೀರಾ. ಅವರೆಲ್ಲರನ್ನೂ ಒಂದು ಅಂದ್ರೆ ಇಲ್ಲಿ ಪಾರ್ಟಿಸಿಪೇಟ್ ಮಾಡಿರೋರೆಲ್ಲ ವಿನ್ನರ್ಸ್ ತಾನೆ brother. The moment you have got the thought of making a film, ಒಂದು ಇಮ್ಯಾಜಿನೇಷನ್ ಅಲ್ಲಿ ಇರೋದನ್ನ ರಿಯಾಲಿಟಿಗೆ ಮಾಡೋದಕ್ಕೆ ಯಾವತ್ತು ನಿರ್ಧಾರ ಮಾಡ್ತೀರೋ ಅವತ್ತೇ ನೀವೆಲ್ಲ ವಿನ್ನರ್ಸ್ ಆಲ್ರೆಡಿ. ಸೊ ಇದು ಜಸ್ಟ್ ಒಂದು ಕಾಂಪಿಟೇಷನ್ ಅಷ್ಟೇ. ನೆಕ್ಸ್ಟ್ ಟೈಮ್ ನಾನು ಫಸ್ಟ್ ತಗೋಬೇಕು, ನೆಕ್ಸ್ಟ್ ಟೈಮ್ ನೀನ್ ಸೆಕೆಂಡ್ ತಗೋಬೇಕು, ಅದೊಂದು ಕಾಂಪಿಟೇಷನ್ ಅಷ್ಟೇ. So you are all winners. So ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ ಮತ್ತೆ ಈ ಒಂದು ಇನಿಷಿಯೇಷನ್ಗೆ ಅಭಿನಂದನೆಗಳನ್ನು ತಿಳಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಕೆಲವರು ಇದನ್ನು ಪ್ರಶಸ್ತಿ ಸಿಕ್ಕಿರ್ಬೋದು, ಸಿಕ್ಕಿಲ್ಲದೆ ಇರ್ಬೋದು, ಆದ್ರೆ ಅದ್ರ ಪ್ರಯತ್ನ ಎಷ್ಟಿರುತ್ತೆ ಅದರಿಂದ ಅಂತ ಹೇಳಿ ನನಗೆ ಗೊತ್ತು. ಯಾಕೆಂದ್ರೆ ನಾನು ಕೂಡ ಶಾರ್ಟ್ ಫಿಲ್ಮ್ ಮಾಡಿ ಇದಕ್ಕೆ ಬಂದಿರೋದು. ನಮ್ಮ ಮೊಟ್ಟ ಮೊದಲ ಚಿತ್ರ ಆರುಷ್ ಪಿಕ್ಚರ್ಸ್ ಸಂಸ್ಥೆ ಅಡಿಯಲ್ಲಿ ನಮೋ ವೆಂಕಟೇಶ ಅಂತ ಹೇಳಿ ನಿರ್ಮಾಣ ಮಾಡಿದ್ದೇವೆ. ಅದು ರೊಮ್ಯಾಂಟಿಕ್ ಕಾಮಿಡಿ ಡ್ರಾಮಾ. ಅದರ ಜೊತೆಗೆ ಒಂದು ಬದುಕಿನ ಒಂದು ಸೂಕ್ಷ್ಮತೆಯನ್ನ ಸೂಕ್ಷ್ಮವಾಗಿ ಹೇಳಿದ್ದೀವಿ. ಇದರ ಒಂದು ವಿಶೇಷತೆ ಏನಂದ್ರೆ, ಎಂಟು ವರ್ಷದ ಹುಡುಗರಿಂದ ಎಂಬತ್ತು ವರ್ಷದ ವಯಸ್ಸಿನವರು ಕೂಡ ಎಲ್ಲರೂ ಯಾವುದೇ ಮುಜುಗರ ಇಲ್ಲದೆ ಕೂತು ನೋಡ್ಬೋದು. ಇದರ ಜೊತೆಗೆ ನಮ್ಗೆ ಗೊತ್ತಿದೆ, ಯಾಕಂದ್ರೆ ಹಾಡು ಕೂಡ ತುಂಬಾ ಮುಖ್ಯ. ಹಾಗಾಗಿ ಇಲ್ಲಿ ನಾವು ನಾಲ್ಕು ಹಾಡುಗಳನ್ನ ಮಾಡಿದ್ದೇವೆ. ಮೊದಲನೇ ಹಾಡು ಯೂತ್ಗೆ ಬೇಕಾದಂತ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಅಥವಾ ಕಾಲೇಜ್ ಹುಡುಗರು ಖುಷಿ ಪಡುವಂತ ಒಂದು ಹಾಡು. ಇನ್ನೊಂದು ಪ್ರೀತಿ ಪ್ರೇಮದ ಡ್ಯುಯೆಟ್ ಹಾಡು. ಮತ್ತೊಂದು ಕುಣಿದು ಕುಪ್ಪಳಿಸೋದಕ್ಕೆ ಟಪಾಂಗುಚಿ ಹಾಡು. ಮತ್ತು ಕೊನೆಯದಾಗಿ ನಾನು ಹೇಳಿದಾಗೆ ನಮ್ಮ ಚಿತ್ರದಲ್ಲಿ ಹೇಳಿರುವ
ನಮೋ ವೆಂಕಟೇಶ. ನಮೋ ವೆಂಕಟೇಶ ಚಿತ್ರತಂಡಕ್ಕೆ ನಮ್ಮೆಲ್ಲರಿಂದ ಗುಡ್ ಲಕ್. ಧನ್ಯವಾದಗಳು ಆರುಷ್ ಪಿಕ್ಚರ್ಸ್ ಮತ್ತು ಧರ್ಮಣ್ಣ ಅವ್ರ ಧರ್ಮಣ್ಣ ಕಡೂರು ಅವರಿಗೆ ಇದನ್ನ ಫಸ್ಟ್ ಲುಕ್ ಓಪನ್ ಮಾಡಿಕೊಟ್ಟಿದ್ದಕ್ಕೆ. ಶ್ರೀ ಧನ್ಯವಾದಗಳು ಶ್ರೀನಿವಾಸ್.
Thank you so much. Thank you, thank you. ಮತ್ತೆ ಇನ್ನೊಂದು ನಾನು ಹೇಳಿದಲ್ಲ ಯುವ ತಂಡ ಅಂತ, ಅದರಲ್ಲಿ ಒಬ್ರು ಸಮೀರ್ ನಗರತ್, ಇವರು ನಮ್ಮ ಎಡಿಟರು, ಇವರು ನಮ್ಮಲ್ಲಿದ್ದಾರೆ.
ಸೊ ಮತ್ತೊಮ್ಮೆ ಇದು ನಾವು ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಬಿಡುಗಡೆ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೀವಿ. ದಯಮಾಡಿ ಎಲ್ಲ ಚಿತ್ರವನ್ನು ನೋಡಿ ನಮ್ಮನ್ನೆಲ್ಲ ಪ್ರೋತ್ಸಾಹಿಸಬೇಕು ಅಂತೇಳಿ ಈ ಮೂಲಕ ಇಡೀ ತಂಡದ ಪರವಾಗಿ ಕೇಳ್ಕೊಳ್ತೇನೆ.
ನನ್ನ ಆಪ್ತ ಮಿತ್ರ ಯಶವಂತ್. ಇನ್ನೊಂದು cinema official selection from the jury. ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದಂತಹ ವಿ ಕೆ ಪ್ರೊಡಕ್ಷನ್ ಸಂಸ್ಥೆಯ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಡಿಜಿಟಲ್ ಮೀಡಿಯಾ ಹಾಗೂ ಪ್ರಿಂಟ್ ಮೀಡಿಯಾ ಹಾಗೂ ಯೂಟ್ಯೂಬ್ ಮೀಡಿಯಾದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಹಾಗೂ ನಮ್ಮೆಲ್ಲ ಅವಾರ್ಡ್ ಅವಾರ್ಡ್ ನಾವೆಲ್ಲ ತಗೊಂಡಿರತಕ್ಕಂತ ಅಥವಾ ಕೆಲವರಿಗೆ ಅವಾರ್ಡ್ ಬಂದೇ ಇಲ್ಲದೆ ಇದ್ರು ಕೂಡ ಕೂಡ ಅಂತವರಿಗೆಲ್ಲ ಇನ್ನೂ ಒಂದು ಕೆಲಸ ಬಾಕಿ ಇದೆ. ಈ ಆಡಿಟೋರಿಯಂನ ಹೊರಗಡೆ ನಮಗೋಸ್ಕರ ಡಿಜಿಟಲ್ ಮೀಡಿಯಾ ಮತ್ತು ಯೂಟ್ಯೂಬ್ ಮೀಡಿಯಾದವರು ಕಾಯ್ತಾ ಇದ್ದಾರೆ. ನೀವೆಲ್ಲರೂ ದಯವಿಟ್ಟು ನಿಮ್ಮ ಚಿತ್ರದ ಬಗ್ಗೆ ಹಾಗೂ ವಿ ಕೆ ಪ್ರೊಡಕ್ಷನ್ಸ್ ನ ಈ ಕಾರ್ಯಕ್ರಮದ ಬಗ್ಗೆ ಅಲ್ಲಿ ಓಕೆ ಮೈಕ್.
ನಿಮ್ಮನ್ನು ನೋಡಿದ್ರೆ ನಮ್ಮನ್ನು ನೋಡ್ದಂಗೆ ಅನ್ಸುತ್ತೆ ಒಂದು ಹತ್ತು ಹದಿನೈದು ವರ್ಷದ ಹಿಂದೆ ಆ ಥರ. ಯಾಕೆ ಅಂತಂದ್ರೆ ನಾನಿಲ್ಲಿ ನಿಲ್ಲಕ್ಕೆ ಕಾರಣನೇ ಕಿರುಚಿತ್ರ ಜಯನಗರ ಫೋರ್ತ್ ಬ್ಲಾಕ್ ಅಂತ ಡಾಲಿ ಧನಂಜಯ್ ಅವ್ರ ಜೊತೆ ಮಾಡಿದ್ವಿ ಫಸ್ಟ್ನೇ ಕಿರುಚಿತ್ರ. ಅದೇ ನಮ್ಮ ರಾಮರಾಮರಿಗೆ ಫೌಂಡೇಶನ್. ಆ ಫೌಂಡೇಶನ್ ಅಷ್ಟು ಚೆನ್ನಾಗಿ ಸ್ಟ್ರಾಂಗ್ ಆಗಿ ಹಾಕಿದ್ದಕ್ಕೇನೆ ಇವತ್ತು ನಾವಿಲ್ಲಿ ಇಷ್ಟು ಇಲ್ಲಿಗೆ ಬಂದು ನಿಂತ್ಕೊಳ್ಳೋಕೆ ಸಾಧ್ಯ ಆಗಿದೆ. ಆಕ್ಚುಲಿ ಅವ್ರು ಕೊಟ್ಟಿದ್ದ ಅವಾರ್ಡಿಗೆ ನಾನು ಅರ್ಹನ ಅಲ್ಲ ಅಂತ ನನಗೆ ಗೊತ್ತಿದೆ, ಯಾಕೆಂದ್ರೆ ಇನ್ನೂ ಸುಮಾರು ಮಾಡೋದಿದೆ, ಇನ್ನು ಈಗ ಮಾಡ್ತಾ ಇದೀವಿ. ಆದ್ರೆ ಪ್ರೀತಿಯಿಂದ ಕೊಟ್ಟಿರೋದಕ್ಕೆ ಅದನ್ನ ಬಹಳ ಆ, ಹೃದಯಪೂರ್ವಕವಾಗಿ ಸ್ವೀಕರಿಸಿದ್ದೀನಿ sir. Thank you so much. ನಮ್ಮಂತ ಸಣ್ಣ ಸಣ್ಣ ಪ್ರತಿಭೆಗಳನ್ನ ಗುರುತಿಸಿ ಕೊಡೋದಿದೆಯಲ್ಲ, ಅದು ವೆರಿ ಇಂಪಾರ್ಟೆಂಟು. ಅದರಲ್ಲೂ ನನಗೆ ಅನ್ಸಿದ್ದು ಏನಂತಂದ್ರೆ, ನಾನು ಫಸ್ಟಿಂದನೂ ನೋಡಿದೆ, ಎಲ್ಲಾ ಸಿನಿಮಾಗಳು ನೋಡ್ತಾ ಬಂದು ನಾವು ಮಾತಾಡ್ತಿದ್ವಿ ಪವನ್ ಸರ್ ಜೊತೆ, ಇವ್ರ ಶಿಶಿರ್ ಅವ್ರ ಜೊತೆ, ಇವ್ರ ಜೊತೆನೂ ಮಾತಾಡ್ತಿದ್ವಿ. ಕೆಲವೊಂದು ನನಗೆ ಖುಷಿಯಾಗಿದೆ ಏನಂತಂದ್ರೆ, ಆ, ಏನಂತಾರೆ ಅದಕ್ಕೆ, ಹ್ಮ್, ಇವತ್ತಿನ ಏನು ಕಲ್ಪನೆ ಇದೆ ಹುಡುಗರಲ್ಲಿ ತುಂಬಾ ಅದ್ಭುತವಾಗಿದೆ. ಆಮೇಲೆ ಪವನ್ ಸರ್ ಹೇಳ್ದಂಗೆ ಇವತ್ತು ನೀವು ಏನ್ ಬೇಕಾದ್ರೂ ಬಳಸ್ಕೋಬಹುದು, ಯಾಕೆಂದ್ರೆ ರೀಲ್ ಇಲ್ಲ ಇವತ್ತು. ನೀವು ಬೇಡ ಅಂದ್ರೆ ಬೇಕಾದ್ರೆ ಡಿಲೀಟ್ ಮಾಡ್ಕೋಬಹುದು, ಬರೋ ತನಕ ನೀವು ಎಫರ್ಟ್ ಹಾಕ್ಲೇಬಹುದು. ನಾವು ರಾಮ ರಾಮರೇ ಶೂಟ್ ಮಾಡ್ಬೇಕಾದ್ರೆ ನನಗನ್ಸಿದ್ದೇನಂದ್ರೆ, ನಾವು ಫೈವ್ ಡಿಲ್ ಮಾಡಿದ್ದು ಯಾರು ನಂಬ್ತಿರಲ್ಲ. ನಾವ್ ಹೇಳಿದ್ರೆ ಫೈವ್ ಡಿ ಮಾರ್ಕ್ ತ್ರೀ ಅಂತ ಬರುತ್ತೆ, ನಾವೇ ಖರೀದಿ ಮಾಡಿ ನಮ್ಮ ಹತ್ರನೇ ಇಟ್ಕೊಂಡ್ಬಿಟ್ಟಿದ್ವಿ. ಯಾಕೆಂದ್ರೆ ಎಷ್ಟು ಶಾರ್ಟ್ಸ್ ತೆಗಿತೀವಿ, ಹೆಂಗ್ ತೆಗಿತೀವಿ ಅಂತ ಗೊತ್ತಿಲ್ಲ ಅಂತ. ಒಂದೊಂದ್ ಶಾರ್ಟ್ಸ್ ಅಂತೂ ಒಂದು ಐವತ್ತು ಅರವತ್ತು ಸಲ ತೆಗ್ದಿದೀವಿ. ಯಾಕೆ ಅಂತಂದ್ರೆ ನಮ್ದು ಇಡೀ ಸಿನಿಮಾ ಇರೋದು ಜರ್ನಿಲಿ. ಆ ಜರ್ನಿ ಮಾಡೋದ್ರೆ ಫೈವ್ ಡಿದ್ ಏನಂತಂದ್ರೆ ಒಳ್ಳೆ ರೆಸೊಲ್ಯೂಷನ್ ಬರುತ್ತೆ. ನೀವು ಎಂತ ಮಾರ್ಕ್ ರೆಡ್ ಇವೇನೇನ್ ಬರ್ತವೆ ಕ್ಯಾಮ್ರಾಗಳು ಅದೇ ತರ ಬರುತ್ತೆ. ಆದ್ರೆ ಅದನ್ನ ನೀವು ಮೂವ್ ಮಾಡಬಾರ್ದು, ಮೂವ್ ಮಾಡಿದ್ರೆ ಔಟ್ ಆಫ್ ಫೋಕಸ್ ಆಗ್ಬಿಡುತ್ತೆ. ಆ ತರ ಟೆಕ್ನಿಕಲಿ ಏನ್ ಕಲ್ತು ಬಂದ್ರೆ ನಾನು ತುಂಬಾ ಖುಷಿ ಆಯ್ತು. ಯಾಕೆ ಅಂತಂದ್ರೆ ತುಂಬಾ ಟೆಕ್ನಿಕಲ್ ಆಗಿ ಮಾಡಿದೀರಾ, ಆಮೇಲೆ ಒಳ್ಳೊಳ್ಳೆ ಸ್ಕ್ರೀನ್ ಪ್ಲೇ ಬರ್ದಿದ್ದೀರಾ, ಸಖತ್ತಾಗಿ ಆಕ್ಟ್ ಮಾಡಿದೀರಾ, ನಿಮಗೆ ಒಳ್ಳೆ ಭವಿಷ್ಯ ಇದೆ. ನಾನು ಎಲ್ಲರಿಗೂ, ನಾನೇನ್ ದೊಡ್ಡವನಲ್ಲ, ಆದ್ರೆ ಒಂದೇ ಒಂದು ಕಿವಿ ಮಾತು ಏನೋ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ತಾಳ್ಮೆ ಕಳ್ಕೋಬೇಡಿ ದಯವಿಟ್ಟು. ಯಾಕೆಂದ್ರೆ ಸುಮಾರು ಜನ ಇವತ್ತು ಬಂದಿರೋ ಹುಡುಗರು ನಾನು ನೋಡ್ತಾ ಇದ್ದೀನಿ, ಸುಮಾರು ಒಂದು ಐವತ್ತರವತ್ತು ಕಾಲ ಡೈಲಿ ಬರುತ್ತೆ, ನಂಗೆ ಬರ್ತಾನೆ ಇರುತ್ತೆ. ನಾನು ಹೇಳೋದು ಎಲ್ಲರಿಗೂ ಅಷ್ಟೇ, ಆರು ತಿಂಗಳಾಗಿರಲ್ಲ, ಒಂದು ವರ್ಷ ಆಗಿರುತ್ತೆ ಅಷ್ಟೇನೆ. ಅಷ್ಟರೊಳಗೆ ಏನೂ ಏನೂ ಆಗಿಲ್ಲ, ಏನೂ ಆಗಿಲ್ಲ, ಏನೂ ಆಗಿಲ್ಲ.
ಹಂಗಾಗಲ್ಲ, ಅದಕ್ಕೆಲ್ಲ ಸ್ವಲ್ಪ ಟೈಮ್ ಬೇಕು. ಯಾಕೆಂದ್ರೆ ಒಂದು ರಾಗಿ ಜೋಳ ಬೆಳಿಬೇಕಾದ್ರೆ ಎಷ್ಟು ಟೈಮ್ ಬೇಕಾಗತ್ತೆ, ಹಂಗೆ ನಾವು ಬೆಳೆಯಕ್ಕೆ, ಯಾಕೆಂದ್ರೆ ನಾವೆಲ್ಲ ಏನ್ ಲಕ್ಪತಿ ಮಕ್ಕಳಲ್ಲ, ಲಕ್ಪತಿ ಮಕ್ಕಳಾದ್ರೆ ಹಿಂಗ್ ಮಾಡೋ ಅವಶ್ಯಕತೆ ಇಲ್ಲ. ದೊಡ್ಡದಾಗೆ ಕೋಟ್ಯಾಂತರ ರೂಪಾಯಿ ಹಾಕ್ಬಿಟ್ಟು ನಾವು ಮಾಡ್ಬೋದಲ್ವಾ? ಆದ್ರೆ ಈ ತರ ನೀವೇನ್ ಪ್ರತಿಭೆಯನ್ನ ಬಂದಿರ್ತೀರಾ, ಖಂಡಿತವಾಗ್ಲೂ ನೀ ಪ್ರತಿಭೆಯಿಂದ ಬಂದ್ರೆ ನಿಮ್ಮ ಲೈಫ್ ಖಂಡಿತವಾಗ್ಲೂ ಇಲ್ಲೇ ಸ್ಥಿರವಾಗಿ ನಿಲ್ಲುತ್ತೆ. ದುಡ್ಡಿಂದ ಬಂದ್ರೆ ಖಂಡಿತ ನಿಲ್ಲಲ್ಲ. ಹಂಗಾಗಿ ತಾಳ್ಮೆ ಇರ್ಲಿ, ನೀವು ಆ- ಆಗೋ ದಾರಿ ಎಲ್ಲರಿಗೂ ಸಕ್ಸಸ್ ಇರ್ಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊಂತೀನಿ. Thank you. ಹಾಗೆ ಖುಷಿ ಆಗೋದೇನಂತಂದ್ರೆ ಆ, ಜಗನ್ನಾಥ್ ಸರ್ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದೇನೆ. ಆಕ್ಚುಲಿ ಇದ್ರ ಅವಶ್ಯಕತೆ ಅವ್ರಿಗೆ ಇಲ್ಲ. ನಾನು ಅದೇ ಹೇಳಿದೆ, ಆಕ್ಚುಲಿ ನಾನು ರಾಜಯೋಗ ಮಾಡ್ಬೇಕಾದ್ರೆ ನನಗೆ ಸೆಲೆಬ್ರಿಟಿ ಶೋ ಮಾಡ್ಕೊಟ್ಟಿದ್ದು ಇವರೇನೆ. ನಿಜವಾಗ್ಲೂ ಹೊಸಬ್ರಿಗೆ ಎಷ್ಟು ಎಂಕರೇಜ್, ನಮ್ಮ ಮತ್ತೆ ಎಲ್ಲ ದುಡ್ಡು ಅವರೇ ಹಾಕಿದ್ರು. ನಾನು ಅದೇ ಕೇಳಿದೆ, ಸರ್ ಇದರಿಂದ ನಿಮ್ಗೆ ಏನಂತ. ಇಲ್ಲ, ನನಗೆ ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ನಾನು ಸಪೋರ್ಟ್ ಮಾಡಬೇಕು, ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ಬೇಕು, ಒಳ್ಳೊಳ್ಳೆ ಪ್ರತಿಭೆಗಳು ಬರ್ಬೇಕು ಅಂತ ನಂಗೆ ಬಹಳ ಖುಷಿ ಆಯ್ತು. ಹಂಗಾಗಿ ಸರ್ ನಿಮ್ಮ ಜರ್ನಿ ಹಿಂಗೆ ಮುಂದುವರಿಲಿ. ಖಂಡಿತವಾಗ್ಲೂ ಆ, ದೇವ್ರು ನಿಮ್ಗೆ ಒಳ್ಳೆ ಆಶೀರ್ವಾದ ಮಾಡ್ತಾನೆ. ಯಾಕೆಂದ್ರೆ ಇಂಥ ಪ್ರತಿಭೆಗಳನ್ನ ಗುರುತಿಸೋದಿದೆಯಲ್ಲ, ಅದಷ್ಟು ಈಸಿ ಅಲ್ಲ. ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ವಿನಮ್ರ ಮನವಿ ಮಾಡ್ತೀನಿ. Thank you, thank you so much.
ಧನ್ಯವಾದಗಳು ಧರ್ಮಣ್ಣ ಕಡೂರು ಅವರೇ.
ನಮಸ್ಕಾರ, ನನ್ನ ಹೆಸರು ಅಭಿಜಿತ್ ಪುರೋಹಿತ್ ಅಂತ. ನನ್ನ ಶಾರ್ಟ್ ಫಿಲ್ಮ್ ಲಕ್ಷ್ಮಿ ಇವತ್ತು ಎರಡು ಅವಾರ್ಡ್ಗಳನ್ನ ಇಲ್ಲಿ ಪಡ್ಕೊಂಡಿದೆ. ನಂಗೆ ತುಂಬ ಖುಷಿ ಆಗ್ತಿರೋದೇನು ಅಂದರೆ, ಇಲ್ಲಿ ಬೆಂಗಳೂರಲ್ಲಿ ನಡೀತಾ ನಡೀತಾ ಇರುವಂಥ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ಸ್ ಅಲ್ಲಿ ಇದು ಒನ್ ಆಫ್ the best. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಆಮೇಲೆ ಆಲ್ಮೋಸ್ಟ್ ಎಲ್ಲ ಫಿಲ್ಮ್ದು ಟ್ರೇಲರ್ಗಳನ್ನ ಪ್ಲೇ ಮಾಡಿದ್ರು. ಒಂದಕ್ಕಿಂತ ಒಂದು ಅದ್ಭುತವಾಗಿತ್ತು. ನಮ್ಮಮ್ಮ ಅಂತೂ ಎಷ್ಟು ಖುಷಿ ಪಟ್ರು ಅಂದ್ರೆ, ನೋಡ್ಬಿಟ್ಟು ಎಂತೆಂಥ ಒಳ್ಳೆ ಒಳ್ಳೆ ಫಿಲ್ಮ್ಸ್ ಮಾಡಿದಾರಲ್ವಾ ಅಭಿ ಅಂತ ನನಗೆ ಹೇಳಿದ್ರು. ಸೊ ಇದರಲ್ಲಿ ನನಗೂ ಎರಡು ಅವಾರ್ಡ್ ಬಂದಿದೆ ಅಂದರೆ ತುಂಬ ಖುಷಿ. Best supporting actress Padmaja Rao madam ನನ್ನ ಚಿತ್ರಕ್ಕೆ ಹಾಗೂ ಬೆಸ್ಟ್ ಸಿಂಗರ್ ಅಮಿತಾ ರವಿಕಿರಣ್ ನನ್ನ ಚಿತ್ರದಲ್ಲಿ ಯಾರೀಕಿ ಅನ್ನೋ ಒಂದು ಹಾಡಿ ಹಾಡಿದ್ದಕ್ಕಂತ ಪ್ರಶಸ್ತಿ ಬಂದಿದೆ. ವಿ ಕೆ ಸ್ಟುಡಿಯೋಸ್ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ವೆರಿ ವೆಲ್ ಆರ್ಗನೈಸ್ಡ್ ಆಂಕರಿಂಗ್ ಆಗಬಹುದು, ಇಲ್ಲಿ ನಡೆದಂಥ ಇಲ್ಲಿ ಬಂದಿರುವಂಥ ಗೆಸ್ಟ್ಸ್ ಆಗಿರ್ಬೋದು, ಅವರು ಮೋಟಿವೇಶನಲ್ ಸ್ಪೀಚಸ್ ಕೊಟ್ಟಿರ್ಬೋದು, ಎಲ್ಲವೂ ತುಂಬ ಚೆನ್ನಾಗಿತ್ತು. Always grateful to V K Studios. Thank you so much.
Thank you sir. Sir ಹೇಳಿ. ಸ್ವಲ್ಪ ನಿಮ್ ರೈಟ್ ಬನ್ನಿ ಸರ್, ರೈಟ್.
ಲೈಟಿಂಗ್ ಇಲ್ಲ.
ಓಕೆ.
ಓಕೆನಾ? ಹಾಗಾಗಿ ಎಲ್ರಿಗೂ ಧನ್ಯವಾದಗಳು. ಮತ್ತು ಈ ಇವೆಂಟ್ನ ಆರ್ಗನೈಸ್ ಮಾಡಿದಂಥ ವಿ ಕೆ ಸ್ಟುಡಿಯೋಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ, ನಮ್ಮ ಚಿತ್ರಕ್ಕೆ best short film K love story category ಬಂದಿದೆ. ಇದನ್ನು ನೋಡಿ ನಮ್ಮಂಥ ಯುವಕರನ್ನ, ಬಡ್ಡಿಂಗ್ ಫಿಲಮ್ ಮೇಕರ್ಸ್ನ ಎಂಕರೇಜ್ ಮಾಡ್ತಿರೋದಕ್ಕೆ ಅಗೈನ್ ವಿ ಕೆ ಸ್ಟುಡಿಯೋಸ್ನವ್ರಿಗೆ thanks ಹೇಳ್ತಾ, ಮತ್ತು ನನ್ನ ಈ ನಮ್ಮ ಈ ಸಿನಿಮಾನ ಆಗೋದಕ್ಕೆ ಸಪೋರ್ಟ್ ಆದಂಥ ಇಡೀ ನನ್ನ ತಂಡಕ್ಕೆ thanks ಹೇಳ್ತೀನಿ. ಹೀಗೆ ಆ, ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇರಲಿ, ಒಳ್ಳೇದಾಗಲಿ. ಆ್ಯಕ್ಚುಲಿ ನಮ್ಮ ಹೂಗಂಧ ಸಿನಿಮಾ ಸತ್ಯ ಹೆಗ್ಡೆ ಯೂಟ್ಯೂಬ್ ಸತ್ಯ ಹೆಗ್ಡೆ ಸ್ಟುಡಿಯೋಸ್ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗಿದೆ. ಇಪ್ಪತ್ತೈದಕ್ಕೂ ಸಾವಿರ ಹೆಚ್ಚು ಆರ್ಗಾನಿಕ್ ವ್ಯೂಸ್ನ ತಗೊಂಡು ಎಲ್ಲರ ಮನೆಗೆದ್ದಿದೆ. ದಯವಿಟ್ಟು ನೋಡಿಲ್ದೇ ಇರೋರು ನೋಡಿ, ಸಪೋರ್ಟ್ ಮಾಡಿ. Thank you.
Thank you sir.
ನಾವು ಮೊದಲನೇದಾಗಿ ವಿ ಕೆ ಸ್ಟುಡಿಯೋ thanks ಹೇಳೋಕೆ ಇಷ್ಟಪಡ್ತಾ ಇದ್ದೀವಿ. ನಮ್ಮ ಸಿನಿಮಾ ಬಂದಿರೋದು ಬೆಸ್ಟ್ ಎನ್ವೈರ್ಮೆಂಟಲ್ ಕ್ಯಾಟಗರಿ ಅಂತ. ಯಾಕಂದರೆ ಪ್ರತಿಯೊಬ್ಬರ ಕರ್ತವ್ಯ ಕೂಡ ಹೌದು, ಎನ್ವೈರ್ಮೆಂಟ್ ನಾವು ನೋಡ್ಕೋಬೇಕು, ಅದು ನಮ್ಮನ್ನು ಚೆನ್ನಾಗಿ ನೋಡ್ಕೊಳುತ್ತೆ ಅಂತ. So thank you so much. ನಿಮ್ಮ ಸಪೋರ್ಟ್ ಕೂಡ ಇದೇ ಥರ ಇರಲಿ ಅಂತ ಕೇಳ್ಕೊಳ್ತೀವಿ. Thank you.
Thank you sir.
Media ಎಲ್ಲ ಮಾಧ್ಯ ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ ತುಂಬ ಹೃದಯ ಧನ್ಯವಾದಗಳು. ಇವತ್ತು ಕನ್ನಡ ಚಿತ್ರ ಕನ್ನಡ ಕಿರುಚಿತ್ರ ಕಿರು ಶಾರ್ಟ್ ಫಿಲಮ್ ಫೆಸ್ಟಿವಲ್ ನಡೀತು ಎರಡು ಸಾವಿರದ ಇಪ್ಪತ್ತೈದು ಸುಚಿತ್ರ ಫಿಲಮ್ ಸೊಸೈಟಿಲಿ. ಎಲ್ಲ ಪಾರ್ಟಿಸಿಪೆಂಟ್ ಸುಮಾರು ಐವತ್ತಕ್ಕಿಂತ ಹೆಚ್ಚು ಶಾರ್ಟ್ ಫಿಲಮ್ಸ್ ಸಬ್ಮಿಟ್ ಮಾಡಿದರು. ಅದರಲ್ಲಿ ಸುಮಾರು ಒಂದು ಇಪ್ಪತ್ತು ಕ್ಯಾಟಗರಿಲಿ ಅವಾರ್ಡ್ ಕೊಟ್ವಿ. Best director, best actor, best supporting roles, editor, cinematography, ಈ ಥರ ಸುಮಾರು ಕ್ಯಾಟಗರಿಲಿ ಅವಾರ್ಡ್. ಮತ್ತು ಇನ್ನೂ ಇನ್ನೂ ಹೆಚ್ಚು ಕಿರುಚಿ ಶಾರ್ಟ್ ಫಿಲಮ್ಸ್ ಮಾಡಿ, ಮತ್ತು ನೆಕ್ಸ್ಟ್ ನೆಕ್ಸ್ಟ್ ವರ್ಷನೂ ಇದೇ ಥರ ಇನ್ನೊಂದು ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಮಾಡ್ತೀವಿ. ಎಲ್ಲರೂ ಸಬ್ಮಿಟ್ ಮಾಡಿ. ಆ್ಯಂಡ್ ಅಗೇನ್ ಮೀಡಿಯಾ ಪಾರ್ಟ್ನರ್ಸ್ಗೆ ತುಂಬ ಧನ್ಯವಾದಗಳು. Thank you.
Thank you sir.
Thank you so much.
Logo down.
So
ಓಕೆನಾ?
ನನ್ನ ಹೆಸರು ಪ್ರಹ್ಲಾದ್ ಆಚಾರ್ಯ ಅಂತ. ಸೊ ನಾನು ಮಾಡಿರೋ ಸಾಂಗ್ ಬಂದು ಹೇಲಡ್ಕಿ ಅಂತ. ಸೊ ಹೇಲಡ್ಕಿ ಸಾಂಗು ನಾರ್ಮಲ್ ಆಡಿಯನ್ಸ್ಗೆ ನೋಡೋಕ್ಕೆ ಲೈಕ್ ಸ್ಟ್ರೈಟಾಗಿ ಇರುತ್ತೆ, ಬಟ್ ಅದರಿಂದ ತುಂಬ ಎಫರ್ಟ್ಗಳಿತ್ತು ಆ್ಯಕ್ಚುಲಿ. ಸೊ ಅದನ್ನು ಮಾಡಿರೋದು, ಮ್ಯೂಸಿಕ್ ಮಾಡಿರೋದು ಗೌತಮ್ ಅಂತ. ಸೊ ಇವರು ಬೇಸಿಕಲಿ ಆಳ್ವಾಸ್ ಕಾಲೇಜಿನ ಲೆಕ್ಚರ್ ಆಗಿರ್ತಾರೆ. ಸೊ ಅಪಾರ್ಟ್ ಫ್ರಮ್ that ನಮ್ಮ ಸಾಂಗ್ಗಳಿಗೆ ಮ್ಯೂಸಿಕ್ ಕಂಪ್ಲೀಟ್ ಆಗಿ ಸ್ಕೋರಿಂಗು ಎಲ್ಲದನ್ನೂ ಇವರೇ ಮಾಡಿರ್ತಾರೆ ಆ್ಯಂಡ್ ಆ್ಯಕ್ಟಿಂಗ್ ಕೂಡ ಮಾಡಿರ್ತಾರೆ. ಸೊ ನಾರ್ಮಲ್ ಕೇಳೋ ಸಾಂಗ್ಗಿಂತ ಒಂದು ವಿಭಿನ್ನವಾಗಿ ಮಾಡೋಣ. ಈಗ ಏನು ಕಮಲ್ ಹಾಸನ್ ಸರ್ದು ನೀಲವನಂ ಅಂತಿದೆ ಸಾಂಗು, ಅದೇ ಪ್ಯಾಟರ್ನಲ್ಲಿ ನಾವು ಯಾಕೆ ಇನ್ನೊಂದು ಕನ್ನಡದಲ್ಲಿ ಟ್ರೈ ಮಾಡಬಾರ್ದು ಅಂತ ಒಂದು ಯೋಚನೆ ಬಂದಾಗ, ನಾವೆಲ್ಲ ಟೀಮೆಲ್ಲ ಕೂತ್ ಮಾತಾಡಿದಾಗ ಓಕೆ ಈ ಥರನೂ ಒಂದು ಮಾಡ್ಬೋದಂತ. ಸೊ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದಾಗ ಸಾಂಗನ್ನು ಹೇಗೆ ಮಾಡಬೇಕು, ಸೊ ಸಾಂಗನ್ನ ಹೇಗೆ ಮಾಡಬೇಕು ಅಂದರೆ ಒಂದು ಸಾಂಗನ್ನ ರಿವರ್ಸಲ್ಲಿ ಹಾಡು ಇರೋ ಸಾಂಗನ್ನ ರಿವರ್ಸಲ್ಲಿ ನಾವು ಮಾಡಿಕೊಂಡು ಅದನ್ನ ನಾವು ಬಾಯ ರಿವರ್ಸ್ ಸಾಂಗ್ ಎಲ್ಲ ಫಿಕ್ಸ್ ಆಯಿತು, ರೆಡಿ ಮಾಡೋಣ ಅಂತ ಹೋಗಿ ಸಾಂಗ್ ಪ್ಲೇ ಮಾಡಿ ಕೇಳ್ತಾ ಇದೀವಿ. ಈ ಸಾಂಗ್ ಬಾಯಿಗೆ ಬರ್ತಾ ಇಲ್ಲ. ಹೇ ದುರುಹು ಉದ್ಯೋಗ ರಾಹುಸ್ ನಮ್ ನಮ್ ಹೇ ದುರೆ ಮನೆ ತೆರಾ ತೆರ ನಾನಸ್ಲೇ. ಇದು ಆ್ಯಕ್ಚುಲಿ ಇದನ್ನ ರಿವರ್ಸ್ ಮಾಡಿದಾಗ ಹೇ ಲಡ್ಕಿ ಬಾಯ್ ಬಡ್ಕಿ ಒಂದ್ ಸ್ವಲ್ಪ ಹಿಂತಿರುಗೆ ಚುಟು ಚುಟುಕಿ ಈ ಲೆಕ್ಕದಲ್ಲಿ ಬರುತ್ತೆ. ಸೊ ಥ್ರೂ ಔಟ್ the ಮ್ಯೂಸಿಕ್ನ ಏನು ನಾವು ಶೂಟ್ ಮಾಡಿದ್ದೀವಿ ಕಂಪ್ಲೀಟಾಗಿ ರಿವರ್ಸಲ್ಲಿ ಶೂಟ್ ಮಾಡಿ ಆ್ಯಂಡ್ ಅದನ್ನು ಎಡಿಟರ್ಸ್ ಎಡಿಟ್ ಶೂಟಲ್ಲಿ ಅದನ್ನ ಉಲ್ಟಾ ಮಾಡಿದಾಗ ಲಿಪ್ಸಿಂಕು ಸ್ಟ್ರೈಟ್ ಆಗಿರುತ್ತೆ, ಬಟ್ ಎಂಟೈರ್ ವಿಜುವಲ್ಸ್ ಏನಿದೆ ಅದು ಕಂಪ್ಲೀಟಾಗಿ ಡಿಫ್ರೆಂಟಾಗಿ ಕಾಣುತ್ತೆ ಎಲ್ರಿಗೂ.
ತುಂಬಾ ಸ್ಪೆಷಲ್ ಏನಂದ್ರೆ ಮತ್ತೊಂದು ಈ ಸಾಂಗ್ ಕೇಳ್ತಿದ್ದಾಗೆ ಮೆಲೋಡಿ ಸಿಂಗರ್ ರಾಜಕೃಷ್ಣ ಸರ್ ತುಂಬಾ ಖುಷಿಯಾಗಿ ಈ ಸಾಂಗ್ ನಾನೇ ಹೇಳ್ತೀನಿ ಬಂದ್ಬಿಡಿ ಅಂತ ಹೇಳಿದ್ರು.
ಸೊ ಸೊ ಅದೊಂದು ನಮಗೆ ತುಂಬಾ ಪ್ಲಸ್ ಆಯಿತು.
ಅದು ನಮಗೆ.
ಅದೊಂದು ಒಂದು ಈವೆಂಟಲ್ಲಿ ಬಂದಾಗ ನಾವು ಇದೇ ಥರ ಸರ್ ಈ ಥರ ಒಂದು ಹೊಸ ಪ್ರಯತ್ನ ಮಾಡ್ತಾ ಇದ್ದೀವಿ, ನಮ್ಗೆ ನಿಮ್ಮ ಸಪೋರ್ಟ್ ಮಾಡಬೇಕು ಅಂತ ಕೇಳಿದಾಗ
ಓಕೆ, ಯಾವ ಥರ ಏನು ಅಂತ. ಇಲ್ಲ ಸರ್, ಕನ್ನಡದಲ್ಲಿ ಲೈಕ್ ನಾವು ಇದೊಂದು ಫಸ್ಟ್ ಟೈಮ್ ನಾವು ಈ ಥರ ಟ್ರೈ ಮಾಡ್ತಾ ಇದ್ದೀವಿ, ಸೊ ನಿಮ್ಮ ಸಪೋರ್ಟ್ ಬೇಕು ಅಂದ ತಕ್ಷಣನೇ ಸಾಂಗ್ ಯಾವ ಥರ ಇದೆ ಅಂತ ಕೇಳಿ ಅದನ್ನ ಹೇಗೆ ಮಾಡ್ಬೇಕಂತ ಎಕ್ಸಿಕ್ಯೂಷನ್ ಪ್ಲಾನ್ ಮಾಡ್ತಾ ಇದ್ವಿ. ಬಟ್ ಈ ಥರ ರಿವರ್ಸಲ್ ಮಾಡ್ತಾ ಇದೀವಿ ಸರ್ ಸಾಂಗ್ನ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು ಅಂದಾಗ ಕಂಪ್ಲೀಟ್ ಆಗಿ ಅವ್ರದ್ದು ಸಪೋರ್ಟ್ ನಮಗಿತ್ತು. ಸೊ ಆ ಲೆಕ್ಕದಲ್ಲಿ ಇವತ್ತು ಈ ಅವಾರ್ಡು ಬರೋಕ್ಕೆ V K productions, V K studio ಕಡೆಯಿಂದ ಈ ಅವಾರ್ಡ್ ಸಿಕ್ಕಿದೆ. ಸೊ ಇದಕ್ಕೆ ತುಂಬ ಥ್ಯಾಂಕ್ಫುಲ್ ಆಗಿದ್ದೀನಿ. ಆ್ಯಂಡ್ ಮೀಡಿಯಾ ನಮ್ಮನ್ನು ಇಷ್ಟು ಚೆನ್ನಾಗಿ ಪ್ರಮೋಟ್ ಮಾಡಿರೋದಕ್ಕೆ ಎಲ್ರಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾವ ಚಾನಲ್ ರಿಲೀಸ್ ಮಾಡಿ?
ಏಕನಾ ಪ್ರೊಡಕ್ಷನ್ಸ್ ಅಂತ ನಮ್ಮದೇ ಓನ್ ಪ್ರೊಡಕ್ಷನ್ ಹೌಸ್ ಇದೆ. ಸೊ ನಾನೇ ಎಡಿಟ್ ಮಾಡ್ತಾ ಇದ್ದೀನಿ. ಬೇಸಿಕಲಿ ನಾನು ಆನ್ಲೈನ್ ಎಡಿಟ್ರು. ಆಮೇಲೆ ಇವಾಗ ಸದ್ಯಕ್ಕೆ ನಾನು ಪ್ರೊಫೆಷ್ನಲ್ ಆಗಿ ದುಬೈಲಿ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ, ಪ್ಲಾನಿಂಗ್ ಆ್ಯಂಡ್ ಡಿಸೈನಿಂಗ್ ಇಂಜಿನಿಯರ್ ಆಗಿ. So at the same time Kannada stunt ಯೂನಿಯನಲ್ಲಿ ನಾನೊಬ್ಬ ಮೆಂಬರ್ ಆಗಿದ್ದೀನಿ. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಮ್ಯಾಕ್ಸ್ ಆಗಿರ್ಬೋದು, ಭೈರತಿ ರಣಗಲ್ ಆಗಿರ್ಬೋದು, ಯು ಐ ಆಗಿರ್ಬೋದು, ಆಮೇಲೆ ಬಘೀರ್ ಆಗಿರ್ಬೋದು, ಇದರಲ್ಲೆಲ್ಲದು ನಾನು ಒಂದಿಷ್ಟು ಕಡೆಯಲ್ಲಿ ಕೆಲವೊಂದು ಕಡೆಯಲ್ಲಿ ಡೂಪಾಗಿ ಕೂಡ ಮಾಡಿದ್ದೀನಿ. ಕೆಲವೊಂದು ಹೇಳಂಗಿಲ್ಲ, ಡೂಪಾಗಿ ಮಾಡಿದ್ದೀನಿ ಸರ್ಗಳ ಜೊತೆ. And at at the same time Chetan D'Souza ಅಂತ ನನ್ನ ಗುರುಗಳು, ಅವರಿಂದಾಗಿ ಇಷ್ಟೆಲ್ಲ ದೊಡ್ಡ ಪ್ರಾಜೆಕ್ಟ್ ತುಂಬ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. Thank you sir, thank you.